ಚರಣ ಭಜನೆ ಆಸೆಯಿಂದ ಮಾಡುವೆನೋ ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ.
ನಾನು ಕಾರ್ತಿಕ್ ಬತ್ತಿ ಮಾಡೇನಿ. ಇವನ್ನ ಹೆಂಗೆ ಮಾಡೇನಿ ಅಂಥೇಳಿ ಮಾಡಿ ನಿಮಗೆ ನಾನು ತೋರಿಸ್ತೇನೆ. ಇವನ್ನ ಕಾರ್ತಿಕ್ ಮಾಸದಾಗ ಇವು ಬತ್ತಿನ ಹಚ್ಚಿರೆ ಭಾಳ ಪುಣ್ಯ ಬರ್ತದೆ.
ಶರಣು ಹೊಕ್ಕೆನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ.
ಅದಕ್ಕೆ ನೋಡಿರಿ ಇವು ಹೆಂಗೆ ಮಾಡೇನಿ ಅಂಥೇಳಿ. ಮೊದಲು ಹಿಂಗೆ ಹತ್ತಿ ಒಳಗೆ ಸಣ್ಣ ಎಳಿನ ಇದನ್ನು ಸ್ವಲ್ಪ ಕೈಗೆ ಒಂದು ಚೂರು ಚೂರು ಹಾಲು ಹಚ್ಕೊಂಡು ಇದನ್ನು ಸಣ್ಣಗೆ ಹಿಂಗೆ ತಕ್ಕೋಬೇಕು.
ಶೋಧಿಸೆನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸೋ ಮಾಧವ.
ಮೊದ್ಲು ಇದನ್ನು ಒಂದು ಸ್ವಲ್ಪ ಹೆಚ್ಚಿಗೆನ ಹಿಂಗೆ ತಕ್ಕೊಂಡು ಒಂದು ರೌಂಡ್ ಮಾಡಿ ಇಟ್ಕೋಬೇಕು.
ನಿಂದನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆನಯ್ಯ ಇಂದು ಭವದ ಬಂಧ ಬಿಡಿಸೋ ತಂದೆ ಗೋವಿಂದ.
ಆಮೇಲೆ ಇವನ್ನ ಒಂದೊಂದಾಗೆ ನಾವು ಬತ್ತಿ ಮಾಡೋದು ಕಾರ್ತಿಕ್ ಬತ್ತಿನ.
ಭ್ರಷ್ಟ ನೆನೆಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ ಶಿಷ್ಟರೊಡನೆ ಇದ್ದು ಕಷ್ಟ ಬಿಡಿಸೋ ವಿಷ್ಣುವೇ.
ನೋಡಿರಿ, ಹಿಂಗೆ ಒಮ್ಮೆ ಭಾಳಷ್ಟು ಮಾಡಿ ಇಟ್ಕೋಬೇಕು ಇದನ್ನು ಎಳೆಯಾಗಿ ಇದನ್ನು ಎಳೆ ಬತ್ತಿ. ಆಮೇಲೆ ಇದನ್ನು ಹಿಂಗೆ ಜೋಡಿಸೋದು. ಇದನ್ನು ಇದನ್ನ ಎರಡು ಥರನೂ ಜೋಡಿಸ್ಬಹುದು.
ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದೊಳಗೆ ಹುದುಗಿಸಯ್ಯ ಮಧುಸೂದನ.
ಐದು ಪಕಳಿ ಮಾಡೋದು ಇದಕ್ಕೆ ಇದನ್ನು. ಈಗ ಇದು ನಾಲ್ಕನೇದು ಹಿಂಗೆ ಜೋಡಿಸೋದು ಅಂದ್ರೆ ಒಂದೇ ಕೈಯಾಗ ಹಿಂಗೆ ಹಿಡಿದು ಅದನ್ನು ಇದನ್ನು ಹಿಂಗೆ ಜೋಡಿಸ್ಕೊತ ಹೋಗೋದು.
ಕವಿದುಕೊಂಡು ಇರುವ ಪಾಪ ಸವಿದು ಹೋಗುವಂತೆ ಮಾಡಿ ಶ್ರವಣ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮ.
ಐದು ಹಿಂಗೆ ತೊಗೊಂಡು ಪದರನ್ನ ಅದಕ್ಕೆ ಅದನ್ನು ಉದ್ದಿನ ದಾ ಎಳೆ ಬಂದಿರ್ತದಲ್ಲ ಅದನ್ನು ಕಟ್ ಮಾಡಬೇಕು.
ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂಥ ನೇಮವೆನಗೆ ಪಾಲಿಸಯ್ಯ ಸ್ವಾಮಿ ವಾಮನ.
ಆಮೇಲೆ ಅದಕ್ಕೆ ಸ್ವಲ್ಪ ಒಂದು ಹತ್ತಿ ತೊಗೊಂಡು ನಾವು ಹೆಂಗೆ ಹೂಬತ್ತಿ ಮಾಡ್ತೇವಲ್ಲ ಹಂಗೆ ಅದಕ್ಕೆ ಕೆಳಗೆ ಅದನ್ನು ಜೋಡಿಸ್ಕೊತ ಹೋಗಬೇಕು.
ಮೊದಲು ನಿನ್ನ ಪಾದ ಪೂಜೆ ಒದಗುವಂತೆ ಮಾಡೋ ಎನ್ನ ಹೃದಯದೊಳಗೆ ಸದನ ಮಾಡು ಮುದದಿ ಶ್ರೀಧರ.
ಹಾಲು ಹಚ್ಕೋಬೇಕು ಕೈಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ಹತ್ತಿ ತೊಗೊಂಡು ಅದನ್ನು ಹಿಂಗೆ ಹಿಂಗೆ ಜೋಡಿಸ್ಬೇಕು. ಹಿಂಗೆ ನಾವು ಹೂಬತ್ತಿ ಹೆಂಗೆ ಮಾಡ್ತೇವಲ್ಲ ಹಾಗೆ ಮಾಡೋದು ಇದನ್ನು.
ಹುಸಿಯ ನಾಡಿ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನೆಂದು ಹುಸಿಗೆ ಹಾಕದಿರೋ ಎನ್ನ ಋಷಿಕೇಶನೇ.
ನೋಡಿರಿ, ಭಾಳ ಚಂದ ಕಾಣಿಸ್ತದೆ ಕಾರ್ತಿಕ್ ಬತ್ತಿ, ನೋಡ್ಲಿಕ್ಕೂ ಚಂದ ಅನ್ನಿಸ್ತದೆ. ಆಮೇಲೆ ಹಚ್ಚಿದ್ರೂ ಅದರದ್ದು ಅಷ್ಟೇ ಪುಣ್ಯನೂ ಬರ್ತದಂತ.
ಬಿದ್ದು ಭವದನೇಕ ಜನುಮ ಬದ್ಧನಾಗಿ ಕಲುಷದಿಂದ ಗೆದ್ದು ಕೋಪ ಬುದ್ಧಿ ತೋರೋ ಪದ್ಮನಾಭನೇ.
ಅದಕ್ಕೆ ನೀವು ನೋಡಿರಿ ಕಾರ್ತಿಕ್ ಮಾಸದಾಗ ಇವನ್ನ ಬತ್ತಿ ಮಾಡಿ ಇಟ್ಕೊಳ್ರಿ. ಆಮೇಲೆ ದಿವಸಾನು ಬೆಳಿಗ್ಗೆ ತುಪ್ಪದಿಂದರ ಆಗಲಿ ಅಥವಾ ಎಣ್ಣೆ ಅದರ ಹಾಕಿ ಇವನ್ನ ಹಚ್ಚಿರಿ.
ಕಾಮ ಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸೋ ಶ್ರೀ ಮಹಾನುಭಾವನಾದ ದಾಮೋದರ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿಯನ್ನು ಬಿಡಿಸಿ ಕಿಂಕರನ್ನ ಮಾಡಿಕೊಳ್ಳೋ ಸಂಕರ್ಷಣ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು ಘಾಸಿ ಮಾಡದಿರು ಇನ್ನು ವಾಸುದೇವನೇ.
ಈ ಒಂದನೇ ವಿಧಾನದಿಂದ ಹೆಂಗೆ ಮಾಡೋದಂತ ತೋರಿಸಿದೆ. ಈಗ ಇದನ್ನು ಎರಡನೇ ವಿಧಾನ ನೋಡಿರಿ. ಇದನ್ನೇನು ಮಾಡೋದು, ಸಣ್ಣ ಸಣ್ಣಗೆ ಹಿಂಗೆ ಎಳೆ ಬತ್ತಿ ನಾವು ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಿಂಗೆ ಸಣ್ಣ ಸಣ್ಣಗೆ ಹಿಂಗೆ ಕಟ್ ಮಾಡಿ ಇಟ್ಕೋಬೇಕು. ಐದು ಇದನ್ನು ತೊಗೊಂಡು ಹಿಂಗೆ ಒಂದೊಂದಾಗಿ ಇವನ್ನ ಜೋಡ್ಸ್ಕೊತ ಹೋಗಬೇಕು.
ಬುದ್ಧಿಶೂನ್ಯನಾಗಿ ಎನ್ನ ಬದ್ಧ ಕಾಯ ಕುಹಕ ಮನವ ತಿದ್ದಿ ಹೃದಯ ಶುದ್ಧ ಮಾಡೋ ಪ್ರದ್ಯುಮ್ನನೇ. ಜನನಿ ಜನಕ ನೀನೇ ಎಂದು ನೆನೆವೆನಯ್ಯ ದೀನ ಬಂಧು ಎನಗೆ ಮುಕ್ತಿ ಪಾಲಿಸಿಂದು ಅನಿರುದ್ಧನೇ. ಹರ್ಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ.
ಐದು ಬತ್ತಿ ಮಾಡ್ಕೊಂಡಿಟ್ಟಿರ್ತೇವಲ್ಲ ಅವನ್ನೇ ಇವನ್ನ ಹಿಂಗೆ ಜೋಡಿಸ್ಬೇಕು.
ಸಾಧು ಸಂಗ ಕೊಟ್ಟು ನಿನ್ನ ಪಾದ ಭಜನೆ ಇತ್ತು ಎನ್ನ ಭೇದ ಮಾಡಿ ನೋಡದಿರು ಹೇಯ ದೋಕ್ಷಜ.
ಇದಕ್ಕಿಂತ ಒಂದನೇ ಮೆಥಡ್ ಏನದಲ್ಲ ಸ್ವಲ್ಪ ಈಜಿ ಅನ್ನಿಸ್ತದ. ಈಗ ಇದಕ್ಕೂ ಮತ್ತು ನಾವು ಹಿಂಗೆ ಹತ್ತಿನ ಜೋಡಿಸ್ಬೇಕು. ಸ್ವಲ್ಪ ಕೈಗೆ ಹಾಲು ಹಚ್ಕೋಬೇಕು.
ಚಾರು ಚರಣ ತೋರಿ ಎನಗೆ ಪಾರುಗಾಣಿಸಯ್ಯ ಕೊನೆಗೆ ಭಾರ ಹಾಕಿರುವೆ ನಿನಗೆ ನಾರಸಿಂಹನೇ.
ಹಾಲು ಹಚ್ಕೊಂಡು ಇದನ್ನು ಹಿಂಗೆ ಹತ್ತಿ ಹಚ್ಚಬೇಕು.
ಸಂಚಿತಾದಿ ಪಾಪಗಳು ಕಿಂಚಿತಾದಿ ಪೀಡೆಗಳು ಮುಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ. ಜ್ಞಾನ ಭಕುತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸೋ ಮುನ್ನ ಶ್ರೀ ಜನಾರ್ದನ.
ಇವು ಕಾರ್ತಿಕ್ ಬತ್ತಿ ಮಾಡಿರಲ್ಲ, ಇವನ್ನ ನೀವು ಬೇಕಿದ್ರೆ ಎಣ್ಣೆ ಒಳಗೂ ಹಚ್ಚಬಹುದು ಅಥವಾ ತುಪ್ಪದಿಂದನೂ ಹಚ್ಚಬಹುದು.
ಜಪತಪಾನುಷ್ಠಾನವಿಲ್ಲ ಕುಪಥಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ.
ನಾನು ಇವನ್ನ ತುಪ್ಪದೊಳಗೆ ತುಪ್ಪದೊಳಗೆ ಇವನ್ನ ತೊಯ್ಸಿ ಇಡ್ತೇನೆ.
ಮೊರೆಯ ಇಡುವೆನಯ್ಯ ನಿನಗೆ ಶರಧಿ ಶಯನ ಶುಭಮತಿಯ ಇರಿಸೋ ಭಕ್ತರೊಳಗೆ ಪರಮ ಪುರುಷ ಶ್ರೀಹರೇ.
ಅಂದರೆ ನಮಗೆ ಅಗದಿ ಮುಂಜಾನೆ ನಾವು ಪೂಜೆ ಅದು ಮಾಡ್ಲಿಕ್ಕೆ ಹತ್ತಾಗ ಸುಮ್ಮನೆ ಹಿಂಗೆ ಹಚ್ಚಿ ಇದು ಮಾಡಿ
ಹುಟ್ಟಿಸಲೇ ಬೇಡ ಇನ್ನು ಪುಟ್ಟಿಸದಕ್ಕೆ ಪಾಲಿಸಿನ್ನು ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ.
ಹಿಂಗೆ ತೊಯ್ಸಿ ಇಟ್ಟು ಬಿಡೋದು ಹಿಂಗೆ. ಆಮೇಲೆ ಹಿಂಗೇನೆ ಹಚ್ಚಿಬಿಡೋದು. ಒಂದೊಂದು ನೀಲಾಂಜನ ತೊಗೊಂಡು ಅದ್ರೊಳಗೆ ಹಿಂಗೇ ಇಟ್ಟು ಹಿಂಗೆ ಹಚ್ಚಿಬಿಡೋದು.
ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವರಿಗೆ.
ಇದು ಕಾರ್ತಿಕ್ ಬತ್ತಿ. ಇವನ್ನ ಕಾರ್ತಿಕ್ ಮಾಸದಾಗ ಇವನ್ನ ಹಚ್ಚಬೇಕು ಇವನ್ನ.